ಈ ಸೆವೆನ್ ನ್ಯೂಸ್ಗೆ ಸ್ವಾಗತ. ಮಾಲೂರು ತಾಲೂಕಿನ ಮಾಸ್ತಿ ಗ್ರಾಮದ ಒಂದನೆಯ ಬ್ಲಾಕ್ನಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಎ ವಿ ರಾಜಪ್ಪ ನೂರ ಎಪ್ಪತ್ತೊಂಬತ್ತು ಮತ ಹಾಗೂ ಸರಸ್ವತಿ ಅಮರ್ ನಾರಾಯಣ್ ನಲವತ್ತೇಳು ಮತ ಹಾಗೂ ಫಯಾಜ್ ಅಹಮದ್ ನಲವತ್ತೇಳು ಮತಗಳ ಅಂತರದಿಂದ ಇವರಿಗೆ ಭರ್ಜರಿ ಜಯ ಸಿಕ್ಕಿದೆ. ಗೆಲುವು ಸಾಧಿಸುತ್ತಾ ಬಂದಿರುವ ಅಮರನಾರಾಯಣ ಸರಸ್ವತಿ ಹಾಗೂ ಎ ವಿ ರಾಜಪ್ಪ, ಫಯಾಜ್ ಅಹಮದ್ ಅವರು ಮಾತನಾಡಿ, ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಮಾಲೂರು ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಕೆ ವೈ ನಂಜೇಗೌಡ ಅವರನ್ನು ಹಾಗೂ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ನಾಡಿನ ಜನತೆಗೂ ಶುಭಾಶಯ ತಿಳಿಸಿದರು. ವಿಜೇತರಾದ ಎ ವಿ ರಾಜಪ್ಪ ಮಾತನಾಡಿ, ಮೂವತ್ತಾರು ವರ್ಷ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಸೇವೆ ಸಲ್ಲಿಸಿದ್ದೇನೆ. ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಾಗೂ ಮೂರು ಜನ ವಿಜೇತರ ಪರವಾಗಿ ಗ್ರಾಮದ ಜನತೆಗೆ ಧನ್ಯವಾದಗಳನ್ನು ತಿಳಿಸಿದರು. ಗ್ರಾಮದ ಜನರಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡುವ ಭರವಸೆ ನೀಡಿದರಲ್ಲದೆ ಚರಂಡಿ ವ್ಯವಸ್ಥೆ, ವಿದ್ಯುತ್, ರಸ್ತೆಗಳ ಅಭಿವೃದ್ಧಿ, ಗ್ರಾಮದ ಸ್ವಚ್ಛತೆಗೆ ಹೆಚ್ಚು ಗಮನ ನೀಡುವ ಭರವಸೆ ನೀಡಿದರು. ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಹೆಚ್ಚಾಗಿದ್ದು ಎರಡು ದಿನಗಳಲ್ಲಿ ಬೋರ್ವೆಲ್ ಅನ್ನು ಕೊರೈಸಿ ಹೊಸ ಪೈಪ್ಲೈನ್ ಅಳವಡಿಸಿ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ತಿಳಿಸಿದರು. ಗ್ರಾಮ ಪಂಚಾಯತ್ನಲ್ಲಿ ಯಾವುದೇ ಅಕ್ರಮ ನಡೆಯದ ಹಾಗೆ ನೋಡಿಕೊಳ್ಳುತ್ತೇವೆ ಎಂದು ಆಶ್ವಾಸನೆ ವ್ಯಕ್ತಪಡಿಸಿದರು. ಜನಸೇವೆಯೇ ಜನಾರ್ದನ ಸೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಇನಾಯತ್, ಇ ಸೆವೆನ್ ನ್ಯೂಸ್, ಮಾಲೂರು.
ಸಮಸ್ತ ನಾಗರಿಕ ಬಂಧುಗಳಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನಾನು A V Rajappa Masti first ಬ್ಲಾಕಿಂದ ಸ್ಪರ್ಧಿಸಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಚುನಾಯಿತರಾಗಿದ್ದೇನೆ. ನನ್ನ ಜೊತೆಯಲ್ಲಿ ನಮ್ಮ ಸ್ನೇಹಿತರಾದ ಫಯಾಜ್ ಅಹ್ಮದ್ ರವರು, ಸರಸ್ವತಿ ಅಮರ್ನಾರಾಯಣ ಅವರು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಚುನಾಯಿತರಾಗಿದ್ದೇವೆ. ಕೇವಲ ಕೆಲವು ಅಂತರದಿಂದ ಕಾರಣಗಳಿಂದ ನಮ್ಮ ಶರೀಫುಲ್ಲಾ ಅವರು ಸ್ವಲ್ಪ ಮಿಸ್ ಆಯಿತು. ಅದಕ್ಕೆ ತುಂಬ ಬೇಸ ಬೇಸರ ವ್ಯಕ್ತಪಡಿಸ್ತಾ ಇದ್ದೀನಿ. ಮತ್ತು ಅವರಿಗೆ ದೇವರು ಸಮಾಧಾನ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಮತ್ತು ಈ ನಾವು ಸುಮಾರು ಮೂವತ್ತಾರು ವರ್ಷ ಕಾಂಗ್ರೆಸ್ ಪಕ್ಷದಲ್ಲಿ ನನ್ನ ಅನುಭವ. ನಾನು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಎ ನಾಗರಾಜ್ ಅವರು ಜಿಲ್ಲಾ ಅಧ್ಯಕ್ಷರಾಗಿದ್ದರು. ಅವರು ಸತತ ಹದಿನೆಂಟು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಉಳಿಸಿದವರು, ಅದಕ್ಕೆ ಅಧ್ಯಕ್ಷರಾಗಿದ್ದವರು. ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ, ಇಂದಿರಾ ಗಾಂಧಿ ಕಾಲದಿಂದ ದುಡ್ದಂಥವ್ರು, ಅಂಥವ್ರು ಕೈಗಳಿಗೆ ಮೆರೆದಂಥ ನಾನು. ನಮ್ಮ ಈಗ ಈಗಿನ ಎಮ್ ಎಲ್ ಎ ನಮ್ಮ ನೆಚ್ಚಿನ ಶಾಸಕರು ಕೆ ವೈ ನಂಜೇಗೌಡರು ಕೂಡ ಅವತ್ತಿನ ಸ್ನೇಹಿತರು ಮತ್ತು ಜೊತೆಯಲ್ಲೇ ನಾವು ರಾಜಕಾರಣ ಮಾಡ್ಕೊಂಬಂದವರು. ಅವರು ನಮಗಿಂತ ಹಿರಿಯರು, ಹಿರಿಯ ರಾಜಕಾರಣಿಗಳು. ಇವತ್ತು ನಮ್ಮ ಶಾಸಕರಾಗಿ ಸಿಕ್ಕಿರೋದು ನಮ್ಮ ತುಂಬ ಸಂತೋಷ ಮತ್ತು ನಮ್ಮ ಹೆಮ್ಮೆಯ ವಿಚಾರ. ಯಾಕಂದರೆ ನಮ್ಮ ಶಾಸಕರು ನಮಗೆ ತುಂಬ ಹತ್ರ ಇರೋದ್ರಿಂದ ಮತ್ತು ನಮ್ಮ ಹೋಬಳಿಯರು ಆಗಿರೋದ್ರಿಂದ, ನಮ್ಮ ಪಕ್ಕದ ಗ್ರಾಮದಲ್ಲೇ ಇರೋದ್ರಿಂದ ನಮಗೆ ಕೈಗೆ ಸಿಗ್ತಾರೆ. ನಾವು ಐದು ನಿಮಿಷದಲ್ಲಿ ನಮ್ಮ ಶಾಸಕರು ನೋಡ್ಬೋದು. ನಾವು ಹೋಗಿ ನಮ್ಮ ಯಾವುದೇ ಮುಖಂಡರು ಹೋದರೂ ಕೂಡ ನಮ್ಮನ್ನು ತುಂಬ ಖುಷಿಯಾಗಿ ಆಹ್ವಾನ ಮಾಡ್ತಾರೆ, ನಮ್ಮ ಆಲಗಿಸ್ತಾರೆ ನಮ್ಮ ಒಂದು ಸಮಸ್ಯೆನ. ಅದು ತುಂಬ ನಮ್ಗೆ ಹೆಮ್ಮೆಯ ವಿಚಾರ.
ನಂತರ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮನ್ನು ಮೊದಲನೇ ಫಸ್ಟ್ ಬ್ಲಾಕ್ನಲ್ಲಿ ಚುನಾಯಿತ ಚುನಾವಣೆ ಮಾಡಿರ್ತಕ್ಕಂಥ ಎಲ್ಲ ಮತಬಾಂಧವರಿಗೂ ನನ್ನ ಅಭಿನಂದನೆಗಳು. ನಮ್ಮ ಮೂರು ಜನ ನಾವು ಏನು ಗೆದ್ದಿದ್ದೀವಿ, ಮೂರು ಜನ ನೀವು ಗೆಲ್ಲಿಸಿದ್ದೀರಿ. ನಮ್ಮ ಮೂರು ಜನದ ಪರವಾಗಿ ನಮ್ಮ ಬ್ಲಾಕ್ನ ಎಲ್ಲ ಮತಬಾಂಧವರಿಗೆ ನಾವು ಹೃದಯಪೂರ್ವಕ ಅಭಿನಂದನೆಗಳು. ಎಲ್ಲ ಮುಖಂಡರಿಗೆ, ಯುವ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದರಿಗೆ ಎಲ್ರಿಗೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ನಮ್ಮ ಮೂ ನಾವು ಗೆದ್ದಿರ್ತಕ್ಕಂಥ ಚುನಾಯಿತ ಅಭ್ಯರ್ಥಿಗಳಿಂದ ನಿಮ್ಮ ನಾವು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮೊಟ್ಟ ಮೊದಲಿಗೆ ಕುಡಿಯುವ ನೀರಿನ ಸಮಸ್ಯೆ ಜಾಸ್ತಿ ಇದೆ. ಈಗ ಒಂದು ವಾಟರ್ ಫಿಲ್ಟರ್ ಇದೆ ಇಲ್ಲಿ, ಸುಮಾರು ವರ್ಷಗಳಿಂದ ಬಿದ್ದಿದೆ, ಅದು ಯಾರು ಮಾಡ್ತಾ ಇಲ್ಲ. ಅದನ್ನು ನಾನು ಇವತ್ತು ಈ ಮೂಲಕ ಹೇಳ್ತಾ ಇದ್ದೀನಿ. ಈಗಲೇ ಅದನ್ನು ಕಾರ್ಯಪ್ರವೃತ್ತರಾಗಿ ನಾವು ಮೂರು ಜನ ಕೂಡ ಅದನ್ನು ಈಡೇರಿಸ್ತೀವಿ. ಅದನ್ನು ಕುಡಿಯೋ ನೀರನ್ನ ಒಂದು ಫಿಲ್ಟರ್ನ ಓಪನ್ ಮಾಡಿಸ್ತೀವಿ. ಹೊಸ ಬೋರ್ ಒಂದು ನಮಗೆ ಶಾಸಕರು ಹೇಳಿದ್ದಾರೆ, ಎರಡು ಮೂರು ದಿನದಲ್ಲಿ ನಮಗೆ ಬೋರ್ ಬರ್ತಾ ಇದೆ, ಬೋ ಎರಡು ಬೋರ್ ಬರ್ತಾ ಇದೆ, ಬೋರ್ ಹಾಕ್ಸ್ತೀವಿ. ಕುಡಿಯೋ ನೀರಿಗೆ ವಿಶೇಷವಾಗಿ ಒಂದು ಸಪ್ರೇಟ್ ಪೈಪ್ ಲೈನ್ ಹಾಕಿ ನಮ್ಮ ಫಸ್ಟ್ ಬ್ಲಾಕ್ನಲ್ಲಿ ವಿಶೇಷವಾದ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತೀವಿ. ಮತ್ತು ವಾರಕ್ಕೆ ಎರಡು ಸಾರಿ ಮೂರು ಸರ್ತಿ ನೀರು ಬರಲ್ಲ ಅಂತ ಡಿಮ್ಯಾಂಡ್ ಇದೆ, ಅದನ್ನು ಕೂಡ ಅದಕ್ಕೆ ಏನು ಲೋಪದೋಷಗಳಿದೆ ಅದನ್ನೆಲ್ಲ ಸರಿಪಡಿಸ್ತೀವಿ. ಮೂಲಭೂತ ಸೌಕರ್ಯಗಳಾದ ಚರಂಡಿ, ಕುಡಿಯುವ ನೀರು, ಲೈಟು, ರಸ್ತೆ, ಜನರ ಸಮಸ್ಯೆ ಮತ್ತು ಇದಕ್ಕಿಂತ ಹೆಚ್ಚಾಗಿ ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಅಕ್ರಮ ನಡೆದಿರ ತಡಿತೀವಿ. ನಿಮ್ಮ ಮತ ಗ್ರಾಮ ಪಂಚಾಯತಿನ ಅಕ್ರಮನ ತಡೆಯೋದಕ್ಕೆ ಹಾಕಿರೋ ಮತ ಅಂತ ಈ ಜನದಲ್ಲಿ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಯಾವುದೇ ಒಬ್ಬ ಮನುಷ್ಯನಿಂದ ಎಕ್ಸ್ಪೆಕ್ಟ್ ಮಾಡಬಾರ್ದು ಗ್ರಾಮ ಪಂಚಾಯತಿ ಸದಸ್ಯ, ಯಾವುದು ದುಡ್ಡು ಎಕ್ಸ್ಪೆಕ್ಟ್ ಮಾಡಬಾರ್ದು. ಬರೀ ಜನರ ಸೇವೆ, ಜನಾರ್ದನ ಸೇವೆ, ಜನರ ಸೇವೆ ಮಾಡೋದಕ್ಕಾಗಿ ನಾವು ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಈ ಮೂಲಕ ಜನರಲ್ಲಿ ನಾನು ವಿಶ್ವಾಸವಾಗಿ ನನ್ನ ಎಲ್ಲರೂ ಪರವಾಗಿ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.